Baba Saheb Ambedkar Zindabad! Hello, Republican Party of India ಜಿಂದಾಬಾದ್! ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ರೈತರಿಗೆ ಬೆಂಬಲ ಬೆಲೆ ನೀಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ರೈತರ ಮೇಲೆ ಹೊಟ್ಟೆ ಮೇಲೆ ಹೊಡಿತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ! ರೈತರ ಮೇಲೆ ದೌರ್ಜನ್ಯ ಮಾಡ್ತಿರುವ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ! ಫ್ರೀಡಂ ಪಾರ್ಕ್ನಲ್ಲಿ ಸಾಂಕೇತಿಕವಾದ ಧರಣಿ ಮಾಡಿದೆ. ಹಾಗಾಗಿ ಇವತ್ತು ಏನನ್ನ ರೈತರಿಗೆ ನಿಜವಾದ ಅವರಿಗೆ ಬೆಂಬಲ ಬೆಲೆ ನೀಡಲಿಲ್ಲ ಅಂದ್ರೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಇಂದ ಉಗ್ರವಾದ ಹೋರಾಟ ಮಾಡ್ತೀವಿ. ವಿಧಾನಸೌಧ ಮುತ್ತಿಗೆಗೆ ಹಾಕಿ ಮುತ್ತಿಗೆ ಮಾಡ್ತೀವಿ. ಹಾಗಾಗಿ ಇವತ್ತು ಏನು ಈ ಸಾಂಕೇತಿಕ ಧರಣಿಗೆ ಆಗಮಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ ಅವರಿಗೆ ಭೀಮಾ ಸ್ವಾಗತ ಕೊಡ್ತಾ ಇದ್ವಿ. ಅದೇ ರೀತಿ ಮತ್ತೊಬ್ಬರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಲಯನ್ ಮಂಜುನಾಥ್ ಅವ್ರಿಗೂ ಭೀಮಾ ಸ್ವಾಗತ ಕೊಡ್ತಾ ಇದ್ದೀವಿ. ದ- ದಲಿತ ಟೈಗರ್ ರಾಜ್ಯಾಧ್ಯಕ್ಷರಾದ ದಲಿತ ಅರುಣ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಭೀಮಾ ಸ್ವಾಗತ ಕೊಡ್ತಾ ಇದ್ವಿ. ಆ, ಅಂಬೇಡ್ಕರ್ ಕ್ರಾಂತಿ ಸೇನೆ ರಾಜ್ಯಾಧ್ಯಕ್ಷರು ಜಗದೀಶ್ ಆಗಮಿಸಿದ್ದಾರೆ, ಅವ್ರಿಗೂ ಭೀಮಾ ಸ್ವಾಗತ ಕೊಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ನಿರ್ಮಾಪಕ ಶೋಭಾ ಅವರು ಮತ್ತು ಬೆಂಗಳೂರಿಂದ ಆ, ಗಣೇಶ್ ಅವರು ಇರ್ಬೋದು ಹಾಗೂ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಜಿ ಪಿ ಪ್ರಶಾಂತ್ ಅವರು ಆಗಮಿಸಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಜೈ ಭೀಮ್! ಜೈ ಭೀಮ್! ಜೈ ಭೀಮ್!
ಮಾಡುವಂಥವ್ರು ಅವತ್ತು ನಾನು ಹೇಳ್ತಾ ಇದ್ದೀವಿ, ಇವತ್ತು ನಾವು ಹೇಳ್ತಾ ಇದ್ದೇವೆ. ಏನು ವೆಂಕಟರಮಣ ಅವ್ರ ರೈತರಿಗೆ ಎಲ್ಲಿ ಅನ್ಯಾಯ ಆದ್ರೂ ಸರಿ ಪ್ರತಿ ಫಸ್ಟ್ ಧ್ವನಿ ವೆಂಕಟರಮಣ ಅವ್ರದ್ದು ಇರುತ್ತೆ. ಇವತ್ತು ಅಷ್ಟೇ ರೈತರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ವೆಂಕಟರಮಣ ಅವ್ರ ನೇತೃತ್ವದಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸಾಂಕೇತಿಕವಾಗಿ. ಏನಾದರೂ ನೀವು ರೈತರಿಗೆ ಕರೆಕ್ಟಾದ ಬೆಂಬಲವನ್ನು ನೀಡಿ ಅವ್ರು ಬೇಕಾಗಿರುವಂಥ ಬೆಂಬಲ ಬೆಲೆಯನ್ನು ನೀವು ಕೊಡಲಿಲ್ಲ ಅಂದರೆ ಮುಂದಿನ ದಿನದಲ್ಲಿ ವೆಂಕಟರಮಣ ಅವರ ನೇತೃತ್ವದಲ್ಲಿ ಲಕ್ಷಾಂತರ ಜನ ಸೇರಿ ಬೀದಿ ಹೋರಾಟಗಳ, ವಿಧಾನಸೌಧ ಮುತ್ತಿಗೆ ಹಾಕಿ ಬೀದಿ ಹೋರಾಟಗಳನ್ನ ಮಾಡುವಂತ ಹಾಗೆ ಇವತ್ತು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಸರ್ಕಾರಕ್ಕೆ.
ಪ್ರಶಾಂತ್ ಸರ್. ಎಂ ವೆಂಕಟರಮಣ್ಣನವರು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರು, ಅವರ ನೇತೃತ್ವದಲ್ಲಿ ಇವತ್ತೇನೋ ಒಂದು ಈ ಒಂದು ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ರೈತರಿಗೆ ರೈ ಈ ಈ ದೇಶಕ್ಕೆ ಎಷ್ಟು ಸೈನಿಕರು ಎಷ್ಟು ಮುಖ್ಯನೋ ರೈತರು ಸಹ ಅಷ್ಟೇ ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಈ ಅನ್ನದಾತರು ಅಂದರೆ ಒಂದು ದೇವರಿದ್ದಂಗೆನೆ ಸಹ. ಈ ಅನ್ನದಾತರಿಗೆ ಯಾವತ್ತು ಅನ್ಯಾಯ ಆಗುತ್ತೋ ಅದ್ರ ಪರವಾಗಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಅಣ್ಣ ವೆಂಕಟರಮಣ್ಣನವರು ಪ್ರತಿ ಯಾವಾಗೂ ಸಹ ಹಗಲು ರಾತ್ರಿ ಅವ್ರಿಗೋಸ್ಕರ ದುಡಿತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ಸಹ ಈ ದಿನ ಅವ್ರು ಒಂದು ಬೆಂಬಲ ಕೊಡ್ತಾ ಇದೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.